ಎಲ್ಲ ಕಡೆ ಅಂತೂ ಸೂರ್ಯಗ್ರಹಣ ನೋಡೋಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿಬಿಟ್ಟಿದೆ. ನಯಾಗ್ರಾ ಫಾಲ್ಸಲ್ಲಂತೂ ಸ್ಟೇಟ್ ಆಫ್ ಎಮರ್ಜೆನ್ಸಿ ಕೂಡ ಡಿಕ್ಲೇರ್ ಮಾಡಿದರು. ಸೊ ಯಾಕೆಂದರೆ ನಯಾಗ್ರಾ ಫಾಲ್ಸಲ್ಲಿ ಅವತ್ತು ಒಂದೇ ದಿವಸ ಹತ್ತು ಲಕ್ಷ ಜನ ಸೇರ್ತಾರೆ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಇದು ಎಪ್ಪತ್ತು ವರ್ಷಕ್ಕೆ ಒಂದು ಸಲ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ತುಂಬ ಜನ ಸೇರ್ತಾಯಿದ್ರು. ಸೊ ನೋಡೋಕೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಗಿದ್ರೆ ನಾನಂತೂ ತುಂಬ ಚೆನ್ನಾಗಿತ್ತು.
Oh, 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 qué lindo, weón. Oh.
Wait, can you can you look at it now or no?
Hey guys, welcome to our very new vlog. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈಗ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಸೊ ಈಗ ಬೇಗನೆ ಎದ್ದೆ, ಆರು ಆರೂವರೆಗೇ ಎದ್ಬಿಟ್ಟು ಸೊ ಫಸ್ಟ್ ಮಾವಿನ ಸೊಪ್ಪೆಲ್ಲ ಕಟ್ಬಿಡೋಣ, ಒಳಗಡೆ ಹೊರಗಡೆ, ದೇವ್ರ ಮನೇಲಿ ಮತ್ತು ರೂಮ್ ಬಾಗಿಲಿಗೆ ಎರಡೇ ಕಡೆ ಕಟ್ಟೋಕ್ಕೆ ಸಾಧ್ಯ ಇಲ್ಲಿ. ಸೊ ಹಾಗೆ ಎರಡು ಕಡೆ ಕಟ್ಬಿಡೋಣ, ಲೇಟ್ ಆಗುತ್ತೆ. ಇನ್ನು ಸಮರ್ಥ ಇದ್ದರೆ ಆಟ ಆಡ್ತಾ ಇದ್ದರೆ ಹಠ ಮಾಡ್ತಾನೆ, ನಮ್ಮ ಕೆಲಸ ಮಾಡೋಕ್ಕೆ ಬಿಡಲ್ಲ. ಆ್ಯಂಡ್ ಏನಾದ್ರು ಬಿದ್ದಿದ್ರೆ ಬಾಯಿಗೆ ಹಾಕೋತಾನೆ, ಅವ್ನು ಎದ್ದೇಳಕ್ಕೆ ಮುಂಚೆ ಮಾಡೋಣ ಅಂತ ಎಲ್ಲ ಬೇಗ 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 ಮಾಡ್ತಾಯಿದ್ದೀವಿ, ಆದಷ್ಟು ಎಷ್ಟು ಬೇಗ ಅಂದರೆ ಎಷ್ಟು ಬೇಗ ಅಂತ. ಸೊ ಫಸ್ಟ್ಗೆ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ಕಟ್ಟಿದ್ದಾಗಿದೆ. ಸೊ ಏನೇನು ಹಬ್ಬಕ್ಕೆ ಬೇಕೋ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಆದರೆ ಏನು ಕಷ್ಟ ಅಂದರೆ ಹಿಂದಿನ ದಿವಸ ಸೂರ್ಯಗ್ರಹಣ ಹಂಡ್ರೆಡ್ ಪರ್ಸೆಂಟ್ ಸೂರ್ಯಗ್ರಹಣ ಆಗಿತ್ತು ಕೆನಡಾದಲ್ಲಿ. ಇದು ಎಪ್ಪತ್ತು ವರ್ಷಕ್ಕೆ ಒಂದು ಸಲ ನಡೆಯೋದಂತೆ. ನಾವು ಅದನ್ನು ವಿಟ್ನೆಸ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಫುಲ್ ಪಿಚ್ ಡಾರ್ಕ್ ಆಗಿತ್ತು, ಹತ್ತು ನಿಮಿಷ ಮಾತ್ರ ಫುಲ್ ಪಿಚ್ ಡಾರ್ಕ್ ಆಗಿತ್ತು. ಆಮೇಲೆ ಮತ್ತೆ ಮಾಮೂಲಿಯಾಗೆ ಎಲ್ಲ ಸರಿ ಹೋಯಿತು. ಸೊ ನೋಡೋಕೆ ಸಖತ್ತಾಗಿತ್ತು, ತುಂಬ ಜನ ವಿಟ್ನೆಸ್ ಮಾಡಿದ್ರು ಕೆನಡಾದಲ್ಲಿ ಮತ್ತು ಯು ಎಸ್, ಮೆಕ್ಸಿಕೋ ಎಲ್ಲ ಕಡೆನೂ ಆಯಿತು ಈ ಸಲ ಅಂತೂ ಸಖತ್ತಾಗಿತ್ತು, ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು. ಬಟ್ ನೆಕ್ಸ್ಟ್ ಡೇ ಹಬ್ಬ ಇದೆಯಲ್ಲ, ಅದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕೆಂದರೆ ಅಲ್ಲಿ ಹಿಂದಿನ ದಿವಸದಕ್ಕೂ ಇದಕ್ಕೂ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡೋದಂತೂ ಸಖತ್ ಕಷ್ಟ. ಸೊ ನಿಮ್ಮದೆಲ್ಲನೂ ಹಬ್ಬನೂ ತುಂಬ ಚೆನ್ನಾಗಿ ಆಲ್ರೆಡಿ ಆಗೋಗಿದೆ ಇರುತ್ತೆ ಇಲ್ಲಿ ಇಂಡಿಯಾದಲ್ಲಿ, ನಮ್ಗೆ ಇಲ್ಲಿ ಸ್ಟಾರ್ಟ್ ಆಗೋ ಹೊತ್ತಿಗೆ. ಸೊ ನಿಮ್ಮದೆಲ್ಲ ಚೆನ್ನಾಗಿದೆ ಅಂದ್ಕೊಂಡು ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮೂರು ಜನದ ಕಡೆಯಿಂದ. ಸೊ ತೋರಣ ರೆಡಿ ಆಯಿತು.
ವರ್ಷದಲ್ಲಿ ಫಸ್ಟ್ ದೊಡ್ಡ ಹಬ್ಬ ಯುಗಾದಿ ಹಬ್ಬ. ಹೊಸ ವರ್ಷ ಹೇಗಿದ್ರು ಯುಗಾದಿ ಅಂದರೆ ನಮಗಂತೂ. ಸೊ ಅದಕ್ಕೆ ಆದಷ್ಟು ಮನೇಲಿ ಎಲ್ಲ ಏನೇನಾಗುತ್ತೋ ಮಾಡಿದ್ರೆ ಅಟ್ಲೀಸ್ಟ್ ನೆಕ್ಸ್ಟು ಬರೋ ಜೀವನ ಅಂದರೆ rest of the one year ಎಲ್ಲ ಕಲರ್ಫುಲ್ಲಾಗಿರಲಿ. ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ನು ನಾವು ಎಲ್ಲದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡೋಕ್ಕೆ ದೇವ್ರ ಶಕ್ತಿ ಕೊಡಲಿ ಅಂತ ಕೇಳ್ಕೊಂಡು, ಸೊ that ಎಲ್ಲ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಹಬ್ಬನೇ ಇಂಪಾರ್ಟೆಂಟೇ ಒಬ್ಬಟ್ಟು. ಈ ಒಬ್ಬಟ್ಟು ಮಾಡೋದೇ ಒಂದು ಲಾಂಗ್ ಲಾಂಗ್ ಪ್ರೊಸೀಜರ್. ಅದು ಮಗುನ ಇಟ್ಕೊಂಡು ನಮಗೂ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ. ಒಬ್ಬಟ್ಟು ಒಂದು ಎರಡು ಮೂರು ಸಲ ಮಾಡಿದ್ವಿ, ಬಟ್ ಚೆನ್ನಾಗಿ ಆಗ್ತಾಯಿದೆ. ಹಬ್ಬದ ದಿವಸ ಯಾರೋ ಟಿ ವಿ ನೋಡ್ತಾ ಕೂತಿರೋದು, ಸೋಫಾ ಎಲ್ಲ ಹೆಂಗೆ ಮಾಡ್ತಾ? ಯಾರೋ ಯಾರೋ ಅದು? ಹಾಂ ಹೇಳಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೋಫಾನ ಹಾಳು ಮಾಡ್ತಿದ್ಯಾ ಸಮರ್ಥ?
ಸೊ ಬೇಳೆನ ನಾವು ಮೇಲ್ಗಡೆನೇ ಬೇಯಿಸ್ಕೊಂಡ್ವಿ, ಯಾಕೆಂದರೆ ಕುಕ್ಕರಲ್ಲಿ ಕುಗ್ಸಿದ್ರೆ ಬೇಗ ಇದಾಗಿಬಿಡುತ್ತೆ, ಕರ್ಗೋಗುತ್ತೆ ಅಂತ. ಸೊ ಹುಳಿಗೆ ಏನೇನು ಬೇಕೋ ಅದು ಕುಕ್ಕರಲ್ಲಿ ಕೂಗ್ತಾಯಿದೆ. ಆದರೆ ಒಬ್ಬಟ್ಟಿಗೆ ಏನು ಬೇಕೋ ಅದು ಮೇಲೇ ಮಾಡ್ಕೊಂಡ್ವಿ, ಯಾಕೆಂದರೆ ನೋಡ್ಬಿಟ್ಟು ಹದ ಎಷ್ಟು ಬೇಕೋ ಮಾಡ್ಕೊಳ್ಳೋಕ್ಕೆ. ಅದಾದಮೇಲೆ ಮಿಕ್ಸಿಗೆ ಮಾಡ್ಕೊಂಡು ಈ ಸಲ ಅಂತೂ ಹೂರಣ ಗಟ್ಟಿ ಕರೆಕ್ಟಾಗಿ ಬಂದಿದೆ. ಲಾಸ್ಟ್ ಎರಡು ಸಲ ಸ್ವಲ್ಪ ನೀರು ಥರ ಆಯಿತು. ಸೊ ಈ ಸಲ ಅಂತೂ ಕರೆಕ್ಟಾಗಿ ಬಂದಿದೆ, ನೋಡೋಕ್ಕೆ ಖುಷಿ ಆಗ್ತಿದೆ.
ಒಂದು ವೈಟ್ ತಟ್ಟೆಗೆ ಹಾಕಿಟ್ಬಿಡ್ತೀಯ, ಸುಲಭ ಆಗುತ್ತೇನೋ? ಈ ಬೇಸನ್ ಎತ್ತಾಕ್ಬಿಡ್ಬೋದು.
ಹ್ಞೂ.
ಸೊ ಈಗ ಕಣಕನ ರೆಡಿ ಮಾಡಿದ್ದಾಳೆ. ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿ ಮಾಲಿಶ್ ಮಾಡಿ ಒಂದೊಂದನ್ನು ನೋಡೋಕ್ಕೆ ಖುಷಿ ಆಗ್ತಿದೆ. ಬಾ, ಇಲ್ಲಿ ನೋಡಿದ್ರೆ ಹೂರ್ಣ ರೆಡಿ, ಇಲ್ಲಿ ನೋಡಿದ್ರೆ ಇದು ರೆಡಿ, ಇನ್ನೇನು ಒಬ್ಬಟ್ಟು ರೆಡಿ, ತಿನ್ನಕ್ಕೆ ನಾನು ರೆಡಿ, ಸಮರ್ಥ ರೆಡಿ. ಸೊ ಹೂರ್ಣನೂ ರೆಡಿ ಆಯಿತು, ಕನಕನೂ ರೆಡಿಯಾಗಿದೆ. ಬಟ್ ಆದರೆ ಹೂರ್ಣ ಇಷ್ಟೊಂದು ಮಿಕ್ಕೋಗಿದೆ. ಸೊ ಇನ್ನೊಂದು ಸಲ ಮಾಡಬೇಕಾಗಿ ಬರುತ್ತೆ. ಸದ್ಯಕ್ಕೆ ಊಟಕ್ಕೆ ಇಷ್ಟು ಮಾಡ್ಕೊಳ್ಳೋದು, ಮಿಕ್ಕಿದ್ದು ಉಳಿದಿದ್ದೆಲ್ಲ ನಿಧಾನಕ್ಕೆ ಸಂಜೆ ಮೇಲೆ ಮಾಡ್ಕೋಬೇಕಷ್ಟೆ. ನನಗೆ ಸ್ವಲ್ಪ ಒಬ್ಬಟ್ಟನ್ನ ತಟ್ಟೋದ್ರಲ್ಲಿ ಸ್ವಲ್ಪ ಸುಲಭ ಅನಿಸುತ್ತೆ, ಯಾಕೆಂದರೆ ಬೇಯಿಸೋದಕ್ಕಿಂತ ಅಟ್ಲೀಸ್ಟ್ ಬೇಗ ಬೇಗ ತಟ್ಕೊಡ್ಬೋದು, ಅವಳಿಗೂ ಅನುಕೂಲ ಆಗುತ್ತೆ ಅಂತ. ಸೊ ಅದಕ್ಕೆ ನಾನು <laughs> ಆದಷ್ಟು ಬೇಗ ತಟ್ಕೊಡೋಣ ಅಂತ ಲೇಟ್ ಆಗ್ತಿದೆ ಅಂತ ಫಾಸ್ಟ್ ತಟ್ತಾಯಿದ್ದೀನಿ. ಸೊ ಮೇಘನೂ ಬೇಗ ಬೇಗ ಬೇಯಿಸಿದ್ರೆ ಹಬ್ಬದಲ್ಲಿ ಬೇಗ ಊಟ ಆಗ್ಬೋದು ಅಂತ. ಎಷ್ಟೇ ಏನೇ ಬೇಗ ಅಂತ ಮಾಡೋಕ್ಕೋದ್ರು ಹಬ್ಬದ ದಿನ ಅಂತೂ ಊಟ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಆಲ್ಮೋಸ್ಟ್ ಆಗಲೇ ಎರಡೂವರೆ ಆಗಿದೆ, ನಾವು ಇನ್ನೂ ಒಬ್ಬಟ್ಟು ಮಾಡ್ತಾನೆ ಇದ್ದೀವಿ ಮಾಡ್ತಾನೆ ಇದ್ದೀವಿ ಮಾಡ್ತಾನೆ ಇದ್ದೀವಿ, ಮುಗಿತಾನೇ ಇಲ್ಲ. ಸೊ ಅದಕ್ಕೆ ನಾನು ಬೇಗ ಫಾಸ್ಟ್ <laughs> ಅಂತ ಒಳ್ಳೆ ಫ್ರಸ್ಟ್ರೇಟೆಡಾಗಿ ಮಾಡ್ತಾಯಿದ್ದೀನಿ.
ಬೇಗ ಬೇಗ ಆಗಲಿ ಅಂತ. ಬಟ್ ಫೈನಲಿ ಎಲ್ಲ ಚೆನ್ನಾಗೇ ಆಗ್ತಿತ್ತು ಒಬ್ಬಟ್ಟು. ಒಬ್ಬಟ್ಟು ಎಷ್ಟು ಚೆನ್ನಾಗಿ ಆಗ್ತಿತ್ತು ಅಂದರೆ ನೋಡೋಕ್ಕೆ ಖುಷಿ ಆಗೋದು ನನಗೂ. ಯಾಕೆಂದ್ರೆ ಒಂದೊಂದು ಸಲ ಚೆನ್ನಾಗೇ ಬರೋಲ್ಲ, ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಕೂಡ ಒಂಚೂರು ಚೆನ್ನಾಗೇ ಆಗೋಲ್ಲ. ಆವಾಗ ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಬೇಕಾಗಿತ್ತಾ ಅನಿಸುತ್ತೆ. ಅದೇ ಅಲ್ಲೇ ಇಂಡ್ಯಾದಲ್ಲಿ ಆಗಿದ್ದರೆ ಏನು ಬೇಕಾದ್ರೂ ಹೋಗತ್ಲಾಗ ಅಟ್ಲೀಸ್ಟ್ ತಂದುಬಿಡ್ಬೋದು ಅಂತ ಒಂದು ಸಲ ಅನಿಸುತ್ತೆ. ಬಟ್ ಆದರೂ ನಮ್ಮ ಕೈಯಿಂದ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೆ ನಮ್ಮ ಕೈ ರುಚಿನೂ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಆದಷ್ಟು ನನಗೆ ಎಷ್ಟು ಅನುಕೂಲಸ್ಥವಾಗಿ ತಟ್ಟಕ್ಕೆ ಬಂತೋ ನಾನಂತೂ ತಟ್ತಾಯಿದ್ದೆ. ಎಲ್ಲ ಪರವಾಗಿಲ್ಲ, ಎಲ್ಲದು ಅಟ್ಲೀಸ್ಟ್ ತೀರಾ ಶೇಪ್ ಅಲ್ದಲ್ಲೇ ಹೋದರೂ ಕೂಡ ಅಟ್ಲೀಸ್ಟ್ ಡೀಸೆಂಟಾಗಿ ಬರ್ತಾಯಿತ್ತು. ಬೇಗ ಆಗುತ್ತೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಬಟ್ ಒಂದೊಂದು ಸಲ ಎಷ್ಟು ಟೈಮ್ ಆಗೋಗುತ್ತೆ, ಟೈಮ್ ಆಗೋದೇ ಗೊತ್ತಾಗಲ್ಲ. ಈ ಹಬ್ಬದ ದಿವಸ ಅಂತೂ ಎಲ್ಲ ಬೇಗ ಮಾಡ್ಕೋಬೇಕು ಅಂದ್ಕೋತೀವಿ, ಆಗೋದಿಲ್ಲ. ಬಟ್ ಏನು ಮಾಡುತ್ತೆ, ಹಬ್ಬದ ದಿವಸನೇ ಹಾಗೆ ಎಷ್ಟು ಹರಿಬರಿ ಹರಿಬರಿನೇ ಆಗ್ತಾಯಿರುತ್ತೆ. ಸೊ ಹಾಗಾಗಿ ಪರವಾಗಿಲ್ಲ, ಒಂದು ದಿವಸ ಅಲ್ವಾ ಹಬ್ಬಕ್ಕೋಸ್ಕರ ಎಲ್ಲ ಸ್ಯಾಕ್ರಿಫೈಸ್. ಹೇಗಿದ್ರು ಹಬ್ಬದ ದಿವಸ ಇಬ್ಬರೂ ರಜಾ ಹಾಕಿದ್ವಿ, ಏನಂತ ಡಿಲೇ ಆದರೂ ಪರವಾಗಿಲ್ಲ ಇದ್ದಿದ್ದೇ ಅಂತಾರೆ. ಯಾಕೆಂದರೆ ಆಫೀಸ್ ಕೆಲಸ ಮಾಡಿಕೊಂಡು ಇವೆಲ್ಲ ಮಾಡೋದಂತೂ ಸಖತ್ತು ದೊಡ್ಡ ತಲೆನೋವು ಅದಕ್ಕೆ. ಸೊ ಚೆನ್ನಾಗೇ ಬಂದಿದೆ ಎಲ್ಲದು. ಬಟ್ ಆದರೆ ಒಬ್ಬಟ್ಟನ್ನ ಬೇಯಿಸ್ಬೇಕಾದ್ರೆ ಚೆನ್ನಾಗಿ ಉಬ್ತಾಯಿತ್ತು. ಸೊ ಅಟ್ಲೀಸ್ಟ್ ಒಳ್ಳೆ ಔಟ್ಪುಟ್ ಬಂದರೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ, ಅಟ್ಲೀಸ್ಟ್ ನಮಗೂ ಖುಷಿ ಆಗುತ್ತೆ. ಖುಷಿ ಜೊತೆಗೆ ಬಾಯಿ ರುಚಿ ಇದೆಲ್ಲ ಮಿಸ್ ಮಾಡ್ಕೊತೀವಿ. ಇಂಡಿಯಾದಲ್ಲಿ ಇದ್ದರೆ ಬೇಗ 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 ನಮ್ಮಮ್ಮನೇ ಮಾಡಿಕೊಡೋರು. ಏನು ಮಾಡೋದು, ಇಲ್ಲಿ ಇದನ್ನು ಮಾಡ್ತಾಯಿದ್ದೀವಿ ನಾವು. ಬಟ್ ಚೆನ್ನಾಗಾಗಿದೆ. ಬಟ್ ಈ ಟೇಸ್ಟ್ನ ನಮ್ಮ ಅಪ್ಪ ಅಮ್ಮಂಗೆ ತಿನ್ನಿಸ್ಬೇಕು ಅನ್ನೋದು ಭಾಳ ಆಸೆ. ನೋಡೋಣ ಹೆಂಗೆ ಹೆಂಗಾಗತ್ತೆ ಅಂತ. ಹ್ಞೂ ಒಬ್ಬಟ್ಟು ನೋಡ್ತಾಯಿದ್ರೆ ಸಖತ್ತಾಗಂತೂ ಆಗಿದೆ. ಸೊ ಇಬ್ಬರು ಟೇಸ್ಟ್ ಮಾಡಬೇಕು. ಸೊ ಹಬ್ಬದ ಊಟದಲ್ಲಿ ಎಲೆ ಊಟಕ್ಕೆ ಬಡಿಸಿದ ಮೇಲೆ ಇದೆಲ್ಲ ಟೇಸ್ಟ್ಗೆ. ಸೊ ಒಬ್ಬಟ್ಟೆಲ್ಲ ಚೆನ್ನಾಗೇ ಉಬ್ತಾಯಿತ್ತು, ಎಲ್ಲ ಒಬ್ಬಟ್ಟನ್ನು ಚೆನ್ನಾಗಿ ಉಬ್ತಾಯಿತ್ತು. ಇದಾದಮೇಲೆ ಇನ್ನೂ ಎಷ್ಟೊಂದು ಐಟಮ್ಸ್ ಮಾಡೋದಿದೆ. ಬಟ್ ಬೇರೆವೆಲ್ಲ ಒಂಚೂರು ಚೂರು ಬೇಗ ಬೇಗ ಮುಗಿಸ್ಕೊಂಡು ಇನ್ನು ಊಟದ ಕಡೆಗೆ ಹೋಗಬೇಕು. ಯಾಕೆಂದರೆ ಇನ್ನು ತೀರಾ ಲೇಟಾಗೋ ಸಂಜೆ ಆಗೋಗ್ಬಿಟ್ರೆ ಊಟ ಸಾಕಾಗೋಗ್ತಾಯಿದೆ. ಆದಷ್ಟು ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ವಿ. ಹಬ್ಬದ್ದು ಒಬ್ಬಟ್ಟಂತೂ ರೆಡಿ ಆಯಿತು ಫೈನಲಿ. ಸದ್ಯ ದೊಡ್ಡ ಮೇಜರ್ ಕೆಲಸ ಅಂತೂ ಮುಗೀತಪ್ಪ ಹಬ್ಬದ ಒಬ್ಬಟ್ಟು. ನೆಕ್ಸ್ಟ್ ಇನ್ನೊಂದೆರಡು ಬಜ್ಜಿ ಎಲ್ಲ ಕರಿಬೇಕು ಆಲೂಗೆಡ್ಡೆದು. ಅದೆಲ್ಲ ಕರೆದ್ರೆ ಆಲ್ಮೋಸ್ಟ್ ಎಲ್ಲ ಡಿಶಸ್ಸು ಫೈನಲಿ ಮುಗೀತಪ್ಪ. ಸೊ ಹಬ್ಬದ್ದು ಪಲ್ಯ, ಕೋಸಂಬರಿ, ಹೂರಣ ಮತ್ತು ಏನೇನು ಬೇಕು ಎಲ್ಲ ಐಟಮ್ಸು ರೆಡಿಯಾಗಿದೆ. ಯಾವ ಐಟಮ್ಸು ಮಿಸ್ ಮಾಡ್ಕೊಂಡಿಲ್ಲ ಈ ಸಲ ಅಂತೂ. ಹಬ್ಬಕ್ಕೆ ಏನೇನು ಬೇಕು ಪೂರ್ತಿ ತಯಾರಿ ಮಾಡ್ಕೊಂಡಿದ್ವಿ. ನನ್ನ ಫೇವ್ರೇಟ್ ಮಾವಿನಕಾಯಿ ಚಿತ್ರಾನ್ನ ಕೂಡ ರೆಡಿಯಾಗಿದೆ. ಫಸ್ಟ್ ವರ್ಷದ ಹಬ್ಬದಲ್ಲಿ ಮಾವಿನಕಾಯಿ ಬಿಡೋಕ್ಕಾಗತ್ತಾ? ಯಾರದು ಆ ಕಡೆ ಹೋಗ್ತಿರೋದು?
T T
ಯಾಕೆ ಆಗ್ತಿದ್ಯಾ ಆ ಕಡೆ?
H
ಏನು ನಿಧಾನ. ಎಲ್ಲಿ ಹೋಗ್ತಿದ್ಯಾ? ಫೋನಲ್ಲಿ ಬಚ್ಚಿಟ್ಟಿರಾಕ್ ಹೋಗ್ತಿದ್ಯಾ ಅಲ್ಲಿ? ಕೊಟ್ಬಿಡು, ವಾಪಸ್ ಕೊಡು, ವಾಪಸ್ ಕೊಟ್ಬಿಡು. Thank you. ಹ್ಞೂ, ವಾಪಸ್ ಹತ್ತು ಮತ್ತಿಲ್ಲಿಗೆ ತಗೋ, ಹತ್ತು, ವಾಪಸ್ ಹತ್ಬೇಕು, ಅಲ್ಲಿರಬಾರ್ದು. ಎಲ್ಲ ತಗೋತಿಲ್ಲ ಕಂದ, ರಿಮೋಟ್ ಎಲ್ಲ. ಹ್ಞೂ, ಬೇಡ ಬೇಡ ಬೇಡ, ಕಚ್ಚಬಾರ್ದು, ನೋವಾಗತ್ತೆ ನಿಂಗೆ ಹಲ್ಲಿಗೆ, ಬೇಡ. ಇಲ್ಲಿ ಹತ್ತು, ಇಲ್ಲಿ ಹತ್ತತಿಯಲ್ಲ, ಹತ್ತು, ಇಲ್ಲಿ ಹತ್ತು. ಹೆಂಗೆ ಹತ್ತತ್ತಿದ್ಯಾ ಈಗ? ಜಿಮ್ನಾಸ್ಟಿಕ್ ಥರ ಹತ್ತು. ಇಲ್ವಾ, ಇಲ್ಲಿ ಬಾ, ಇಲ್ವಾ, ಅಲ್ವಾ, ಇಲ್ವಾ, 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 ಹತ್ತು. ನಿಂಗೆ ಗೊತ್ತಲ್ಲ. ಹ್ಞೂ, ಹತ್ತು ಹತ್ತು. It's okay, ಇಲ್ಲ ಹತ್ತು. No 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 no, ಹಾಗೆ ಮಾಡಬಾರ್ದು, ಹಾಗೆ ಮಾಡಬಾರ್ದು. ಲೈಟ್ನ ನೀನು ಈ ಕಡೆ ಬಂದ್ಬಿಡ್ಬೇಕು. ಓಕೆ, ಆಯಿತು, ಸಾಕು. ಈ ಕಡೆ ಇಲ್ಲಿ ಹತ್ತು, ಇಲ್ಲಿ ಹತ್ತು. ಹ್ಞೂ, ತೋ ಹತ್ತು ಹತ್ತು. ಏನು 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 ಬೇಕು ನಿನಗೆ? ಫೋನಾ? ಫೋನ್ ಬೇಡ, ಫೋನ್ ಬೇಡ.
ಪಕ್ಕದಲ್ಲಿಟ್ಟಿದ್ಯಾ ಯಾಕಂದ?
ಏನು ಮಾಡ್ತು?
ಏನದು ಸೌಂಡು? ಇದು ಸೆಂಟ್ರಲ್ದೇ.
ಸೆಂಟ್ರಲ್ಲೇ ಏನಂತ ಕೂಗ್ತಾ ಇದೆ? ಹೆದರ್ಕೋಬೇಡ, ಹೆದರ್ಕೋಬಾರ್ದು. ಇಲ್ಲಿ ಕುಡಿಸ್ಲಾ? ಕುಡಿಸ್ಲಾ? ಓಕೆನಾ? ಬೇವಾ?
ಏನದು? ಏನದು?
ಸರಿ, ನಾ ಬೇಡವಾ? ಓಕೆ, ನಾ ಎತ್ಕೋತೀನಿ. ಹ್ಞೂ.
ಏನು ಕೂಗ್ತದೆ ಅಲ್ಲಿ? ಸರಿ ಹೋಗುತ್ತೆ, ಏನಾಗಲ್ಲ, ಸುಮ್ಮನೆ. ಏನಾಯಿತು?
ಏನದು?
ಓ, it's okay, ಹೆದರ್ಕೋಬಾರ್ದು ಹೆದರ್ಕೋಬಾರ್ದು, ಅಷ್ಟೊಂದು ಗಾಬರಿ ಆಗಬಾರ್ದು.
ಏನಾಗಲ್ಲ, ಹೆದರ್ಕೋಬಾರ್ದು.
ಇಲ್ಲೇ ಇದೀವಲ್ಲ.
ಇಲ್ಲ, ಅಲ್ಲಿ ವಾಸನೆ ಬರ್ತಾ ಇದೆ ಅಲ್ವಾ?
ಹ್ಞೂ, ಸ್ಮೆಲ್ ಬರ್ತಿದೆ, ಬಟ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ.
Location, conducting investigation of the cause of the alarm. Please remain in your rooms if it is safe to do so. If you require assistance, call nine one one.
ರಾತ್ರಿ ಹನ್ನೆರಡು ಗಂಟೆಲಿ ಫೈರ್ ಅಲಾರ್ಮ್ ಕೂಗ್ತು. ಸೊ ಎಲ್ಲರೂ ಮತ್ತೆ ಎದ್ವಿ. ಸಮರ್ಥನ್ ಮತ್ತೆ ತೂಗಿ ಮಲಗಿಸ್ಬೇಕು. ಹಬ್ಬದ ಸ್ಟ್ರೈನ್ ಆಗಿತ್ತು, ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಹೋಗಿ. ಹಾಗೆ ನಾವು ಮೂರು ಜನ ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, take care, bye bye.